ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಅಧಿವೇಶನದಲ್ಲಿ ದಿಟ್ಟ ನಿರ್ಧಾರ ಕೈಗೊಂಡಿದ್ದಾರೆ. ಬೆಂಗಳೂರು ಸೇರಿ ರಾಜ್ಯ ಯಾವುದೇ ಭಾಗದಲ್ಲಿ ಸರ್ಕಾರಿ ಜಮೀನು ಒತ್ತುವರಿಯಾಗಿದ್ರೆ ಅದನ್ನ ತೆರವುಗೊಳಿಸುವ ಸಂಪೂರ್ಣ ಅಧಿಕಾರವನ್ನ ತಹಶೀಲ್ದಾರ್ಗೆ ಕೊಟ್ಟಿದ್ದು ಇದೀಗ ಒತ್ತುವರಿದಾರರಲ್ಲಿ ನಡುಕ ಹುಟ್ಟಿಸಿದೆ. ಅಷ್ಟೇ ಅಲ್ಲ, ಇಷ್ಟು ದಿನ ತಮಗೆ ಒತ್ತುವರಿ ತೆರವುಗೊಳಿಸುವ ಅಧಿಕಾರ ಇಲ್ಲ ಅಂತ ನುಣುಚಿಕೊಳ್ಳುತ್ತಿದ್ದ ತಹಶೀಲ್ದಾರ್ಗಳಿಗೆ ಚಾಟಿ ಬೀಸಿದೆ. ಇನ್ಮುಂದೆ ಎಲ್ಲೇ ಸರ್ಕಾರಿ ಜಮೀನು ಒತ್ತುವರಿಯಾಗಿದ್ರೂ ಅದಕ್ಕೆ ತಹಶೀಲ್ದಾರರೇ ನೇರ ಹೊಣೆಯಾಗಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ವಿಧಾನಸಭೆಯಲ್ಲಿ ಕರ್ನಾಟಕ ಭೂ ಕಂದಾಯ ಮೂರನೇ ತಿದ್ದುಪಡಿ ಮಸೂದೆಗೆ ವಿಧಾನಸಭೆ ಅಂಗೀಕಾರ ನೀಡಿದೆ. ಈ ಮಸೂದೆಯಲ್ಲಿ ಒಟ್ಟು ನಾಲ್ಕು ತಿದ್ದುಪಡಿಗಳಿಗೆ ಒಪ್ಪಿಗೆ ನೀಡಲಾಗಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಮಸೂದೆ ಮಂಡಿಸಿದ್ದಾರೆ. ಭೂ ಕಂದಾಯ ಸೆಕ್ಷನ್ 104ನ್ನ ಈ ಹಿಂದೆ ಕ್ಲಿಷ್ಟಕರವಾಗಿ ವ್ಯಾಖ್ಯಾನಗೊಳಿಸಲಾಗಿತ್ತು. ಈಗ ಅದನ್ನ ಸರಳೀಕರಣಗೊಳಿಸಲಾಗಿದೆ.
ಕರ್ನಾಟಕದಲ್ಲಿ ಒಟ್ಟು 14.5 ಲಕ್ಷ ಸರ್ಕಾರಿ ಜಮೀನುಗಳಿದ್ದಾವೆ. ನೀವು ನನಗೆ ಯಾವ ಹಳ್ಳಿಯಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ ಅಂದ್ರೆ 10 ಸೆಕೆಂಡಲ್ಲಿ ಇವತ್ತು ನಾನು ನಿಮಗೆ ಉತ್ತರ ಕೊಡ್ಬೋದು. ಅದರ ಲೊಕೇಶನ್ ಏನು ಅಂತಾನೂ ಉತ್ತರ ಕೊಡ್ಬೋದು ನಾನು ನಿಮಗೆ. ಸೊ ಆ ರೀತಿಯಾದಂಥ ಒಂದು ಸರ್ಕಾರಿ ಜಮೀನುಗಳ ಆನ್ಲೈನ್ ಡಿಜಿಟೈಸ್ಡ್ ಆ್ಯಪ್ ಅನ್ನೇ ನಾವು ಮಾಡಿದ್ದೇವೆ. ಸೊ ನನ್ನ ಹತ್ರ ಇವತ್ತು ನಿಖರವಾದಂಥ ಮಾಹಿತಿ ಇದೆ. ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮದವರೆಗೆ, ಯಾವ ಸರ್ವೆ ನಂಬರಲ್ಲಿ ಸರ್ಕಾರಿ ಜಮೀನಿದೆ ಮತ್ತು ಅದರ ಆಕಾರ ಏನು ಅನ್ನೋದು ಕೂಡ ನನ್ನ ಹತ್ರ ಡಿಜಿಟಲ್ ಮ್ಯಾಪ್ ಇದೆ. 14.5 ಲಕ್ಷ ಸರ್ಕಾರಿ ಜಮೀನುಗಳದ್ದು ಕೂಡ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಸೊ ನಮ್ಮ ವಿಲೇಜ್ ಅಕೌಂಟೆಂಟು ಪ್ರತಿಯೊಂದು ಸರ್ಕಾರಿ ಜಮೀನ್ಗೂ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಡಿಜಿಟಲ್ ಸ್ಕೆಚ್ ಕೊಟ್ಟಿದ್ದೇವೆ. ಆ ಸರ್ಕಾರಿ ಜಮೀನಿನ ವಿಸ್ತೀರ್ಣದ ನಡಿಬೇಕು. ಅವರು ನಡೆದು ಅಲ್ಲೇನಾದ್ರೂ ಒತ್ತುವರಿ ಕಂಡು ಬಂದ್ರೆ ಒತ್ತುವರಿ ಆಗಿದೆ ಅಂತ ರಿಪೋರ್ಟ್ ಮಾಡಬೇಕು. ತಹಶೀಲ್ದಾರರು ಒತ್ತುವರಿಯನ್ನ ತೆರವು ಮಾಡಬೇಕು. ಈ ತರ ಒಂದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನೇ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ.
ಕಾಲುವೆ, ಭೀಕರಾಬು ಸೇರಿ ಯಾವುದೇ ಸರ್ಕಾರಿ ಜಮೀನು ಒತ್ತುವರಿಯಾಗಿದ್ರೆ ಅದನ್ನ ತೆರವುಗೊಳಿಸುವ ಪರಮಾಧಿಕಾರ ತಹಶೀಲ್ದಾರ್ಗೆ ಇದೆಯಂತ ಸರಳವಾಗಿ ಉಲ್ಲೇಖಿಸಲಾಗಿದೆ. ಈ ಮೂಲಕ ಸರ್ಕಾರದ ಆಸ್ತಿ ಸಂರಕ್ಷಣೆಗೆ ಸರ್ಕಾರ ಮುಂದಾಗಿರುವುದು ಸ್ವಾಗತಾರ್ಹ.
ತಿದ್ದುಪಡಿಯಂತೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿ ಕಾನೂನು ಹೋರಾಟಕ್ಕೆ ನೇರವಾಗಿ ಜಿಲ್ಲಾಧಿಕಾರಿಗಳ ಬಳಿ ಮೇಲ್ಮನವಿ ಹೋಗಲು ಇನ್ಮುಂದೆ ಸಾಧ್ಯವಿಲ್ಲ. ಮೊದಲಿಗೆ ಉಪವಿಭಾಗಾಧಿಕಾರಿ, ನಂತರ ಜಿಲ್ಲಾಧಿಕಾರಿ ಮತ್ತು ಮೂರನೇ ಹಂತದಲ್ಲಿ ಕರ್ನಾಟಕ ಮೇಲ್ಮನವಿ ನ್ಯಾಯಮಂಡಳಿ ಮುಂದೆ ಹೋಗಬೇಕು. ಈ ಮೂರು ಹಂತ ದಾಟಿದ ಬಳಿಕವೇ ಹೈಕೋರ್ಟ್ಗೆ ಹೋಗಬಹುದು. ಇದರಿಂದ ಕಾನೂನು ಹೋರಾಟ ನಡೆಸಲು ಸರ್ಕಾರಕ್ಕೆ ಹೆಚ್ಚಿನ ಸಮಯ ಸಿಗುತ್ತೆ. ಯಾವುದೇ ಜಮೀನು ವ್ಯಕ್ತಿಗೆ ಸೇರಿಲ್ಲದಿದ್ರೆ ಅದು ಸರ್ಕಾರಕ್ಕೆ ಸೇರಿದೆ ಅಂತ ಭೂ ಕಂದಾಯ ಕಾನೂನಿನ ಕಲಂ 67 ಹೇಳುತ್ತೆ. ಕೆಲವರು ತಮ್ಮ ಹೆಸರಿಗೆ ಅಂತಹ ಜಮೀನುಗಳ ಖಾತೆ ಮಾಡಿಕೊಡಿ ಅಂತ ತಹಶೀಲ್ದಾರ್ಗೆ ಮನವಿ ಮಾಡ್ತಾರೆ. ಆದರೆ ಅವರ ಬಳಿ ಜಮೀನಿನ ಮಾಲೀಕತ್ವ ನಿರೂಪಿಸುವ ಮೂಲ ದಾಖಲೆ ಅಥವಾ ಸಮರ್ಪಕ ದಾಖಲೆ ಇಲ್ಲದಿದ್ರೆ ಅವರಿಗೆ ಖಾತೆ ಮಾಡಿಕೊಡೋದು ಸಾಧ್ಯವಿಲ್ಲ ಅಂತ ಕೃಷ್ಣ ಬೈರೇಗೌಡರು ಸ್ಪಷ್ಟಪಡಿಸಿದ್ದಾರೆ. ಇದೇ ವೇಳೆ ಕಂದಾಯ ಇಲಾಖೆಯಲ್ಲಿ ತಳಮಟ್ಟದಿಂದಲೇ ಭ್ರಷ್ಟಾಚಾರ ಇರುವುದನ್ನ ಒಪ್ಪಿಕೊಂಡಿರುವ ಸಚಿವರು ಲಂಚಕೋರರಿಗೆ ಬ್ರೇಕ್ ಹಾಕಿ ಕಠಿಣ ಕ್ರಮ ಕೈಗೊಳ್ಳುವತ್ತಲೂ ಗಮನ ಹರಿಸಬೇಕಿದೆ. ಇಲ್ಲವಾದ್ರೆ ಲೂಟಿಯೇ ಸರ್ಕಾರಿ ಅಧಿಕಾರಿಗಳ ನಿತ್ಯದ ಕಾಯಕವಾಗಿ ಜನರ ರಕ್ತ ಹೀರೋದ್ರಲ್ಲಿ ಸಂದೇಹವಿಲ್ಲ.